ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಎರಡು ಕೊರಿಂಥಿಯರಿಗೆ ಬರೆದ ಪತ್ರ ಒಂದನೇ ಅಧ್ಯಾಯ ವಚನ ಮೂರು. ಕಷ್ಟ ಸಂಕಟಗಳಲ್ಲಿ ಸಾಂತ್ವನ. ಈ ಲೋಕದಲ್ಲಿ ಕಷ್ಟ ಸಂಕಟಗಳು ತಪ್ಪಿದ್ದಲ್ಲ, ಧೈರ್ಯವಾಗಿರಿ, ನಾನು ಈ ಲೋಕವನ್ನ ಜಯಿಸಿದ್ದೇನೆ ಎಂದು ನುಡಿದಿರುವ ಪ್ರಭು ಆ ಕಷ್ಟ ಸಂಕಟಗಳ ಸಮಯದಲ್ಲಿ ನಮ್ಮನ್ನ ಸಂತೈಸುವ ದೇವರಾಗಿದ್ದಾರೆ. ಎರಡು ಕೊರಿಂಥ ಒಂದನೇ ಅಧ್ಯಾಯ ವಚನ ಮೂರು. ನಮ್ಮ ಪ್ರಭು ಯೇಸು ಕ್ರಿಸ್ತರ ತಂದೆಯಾದ ದೇವರಿಗೆ ಸ್ತೋತ್ರವಾಗಲಿ. ಕಾರಣ ಅವರು ಕರುಣಾಭರಿತ ತಂದೆ, ಸಕಲ ವಿಧವಾದ ಸಾಂತ್ವನವನ್ನೀಯುವ ದೇವರು. ನಮಗೆ ಒದಗುವ ಎಲ್ಲಾ ಸಂಕಷ್ಟಗಳಲ್ಲಿ ಅವರು ನಮ್ಮನ್ನು ಸಂತೈಸುತ್ತಾರೆ. ಹೀಗೆ ದೇವರಿಂದ ದೊರೆತ ಆದರಣೆಯಿಂದ ವಿವಿಧ ಸಂಕಷ್ಟಗಳಲ್ಲಿ ನರಳುತ್ತಿರುವವರನ್ನ ಸಂತೈಸುವುದಕ್ಕೆ ನಾವು ಶಕ್ತರಾಗುತ್ತೇವೆ. ಮೊಟ್ಟ ಮೊದಲು ಸಂತ ಪೌಲರು ಹೇಳುತ್ತಾರೆ, ತಂದೆಯಾದ ದೇವರಿಗೆ, ನಮ್ಮ ಪ್ರಭು ಯೇಸು ಕ್ರಿಸ್ತರ ತಂದೆಯೂ ನಮ್ಮ ದೇವರೂ ಆಗಿರುವ ಆತನಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರವನ್ನ ಸಲ್ಲಿಸಿ. ಕಾರಣ ನಮ್ಮ ದೇವರು ಕರುಣಾಭರಿತನಾದ ತಂದೆ. ಒಬ್ಬ ತಂದೆ ತನ್ನ ಮಕ್ಕಳನ್ನು ಕನಿಕರಿಸುವಂತೆ. ಎಷ್ಟು ಚೆನ್ನಾಗಿದೆ ನೋಡಿ ವಾಕ್ಯ. ಅವರು ಕರುಣಾಭರಿತ ತಂದೆ. ದೇವರು ಎನ್ನುವುದಾದರೆ ನಮ್ಮ ತಂದೆಯನ್ನ ನೋಡುವ ಸ್ವಭಾವ ಅವರಲ್ಲಿ ಕಂಡು ಬರುತ್ತದೆ. ತಂದೆ ಹೇಗೆ ತನ್ನ ಮಕ್ಕಳನ್ನ ಕನಿಕರಿಸುತ್ತಾರೋ, ಕರುಣೆಯಿಂದ ನೋಡಿಕೊಳ್ಳುತ್ತಾರೋ, ಹಾಗೆ ದೇವರು ನಮ್ಮ ಮೇಲೆ ಕರುಣೆ ಸುರಿಸುವವರಾಗಿದ್ದಾರೆ. ಒಬ್ಬ ತಂದೆ ತನ್ನ ಕುಟುಂಬಕ್ಕಾಗಿ ರಾತ್ರಿ ಹಗಲು ಕಷ್ಟಪಟ್ಟು ಬೆವರು ಸುರಿಸಿ ತನ್ನ ಕುಟುಂಬ, ತನ್ನ ಮಕ್ಕಳು, ಅವರ ಪೋಷಣೆ, ಅವರ ಪಾಲನೆ, ಅವರ ಸೇವೆಯಲ್ಲಿ ತನ್ನ ಜೀವಮಾನವನ್ನ ಕಳೆಯುತ್ತಾನೆ. ಅದಕ್ಕೆ ಕಾರಣ ಪ್ರೀತಿ, ಕರುಣೆ. ಅದಕ್ಕಾಗಿ ತಂದೆಗೆ ಹೋಲಿಕೆ ಮಾಡಿ ನಮ್ಮ ದೇವರು ಕರುಣಾಭರಿತ ತಂದೆಯಾಗಿದ್ದಾರೆ. ಮುಂದಿನ ವಚನ ನೋಡ್ತೇವೆ, ಸಕಲ ಸಾಂತ್ವನವನ್ನೀಯುವ ದೇವರು, ಸಕಲ ವಿಧವಾದ ಸಂತೈಸುವಿಕೆ, ಸಕಲ ವಿಧವಾದ ಸಂಕಷ್ಟಗಳಲ್ಲಿ ನಮ್ಮನ್ನ ಬಲಪಡಿಸಿ ಸಂತೈಸಿ ನಮ್ಮನ್ನ ಕಟ್ಟಿ ಎಬ್ಬಿಸುವ ದೇವರು ಅವರಾಗಿದ್ದಾರೆ. ಅದಕ್ಕಾಗಿ ಸಂತ ಪೌಲ ಹೇಳುತ್ತಾರೆ, ಆತನ ಸೇವಾ ವೃತ್ತಿಯಲ್ಲಿ ಅನೇಕ ವಿಧವಾದ ಕಷ್ಟಗಳು, ಸಂಕಟಗಳು, ದುರಿತಗಳು, ಶೋಧನೆಗಳು, ಪ್ರಲೋಭನೆಗಳು ಬಂದರೂ ಸಹ ಅವೆಲ್ಲವುಗಳಲ್ಲಿ ದೇವರ ಸಂತೈಸುವಿಕೆಯಿಂದ ಅವನು ನವಚೈತನ್ಯವನ್ನ ಪಡೆದುಕೊಂಡು ತನ್ನ ಸೇವೆಯ ಹೋರಾಟವನ್ನ ಮುಂದುವರೆಸಿದ ಎಂಬುದಾಗಿ. ಇದೇ ಅಧ್ಯಾಯದಲ್ಲಿ ಒಂಬತ್ತು ಮತ್ತು ಹತ್ತರಲ್ಲಿ ನಾವು ನೋಡುತ್ತೇವೆ, ಎಷ್ಟೋ ಬಾರಿ ನಮ್ಮನ್ನ ಈ ಮರಣದಿಂದ ಕಾಪಾಡಲು ದೇವರಿಂದಲೂ ಸಾಧ್ಯವಿಲ್ಲ ಅನ್ನುವಷ್ಟರ ಮಟ್ಟಿಗೆ ನಾವು ಸೋತು ಹೋದೆವು. ಆದರೆ ದೇವರು ನಂಬಿಗಸ್ತರು. ಆ ಕಷ್ಟ ಸಂಕಟಗಳಲ್ಲಿ ನಮ್ಮೊಂದಿಗಿದ್ದು ಆ ಕಷ್ಟ ಸಂಕಟಗಳಲ್ಲಿ ನಾವು ನಾಶವಾಗದೆ ನಮ್ಮನ್ನು ಪಾರು ಮಾಡಿದ ದೇವರಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರ ಸಲ್ಲಲಿ ಎಂದು ನುಡಿಯುವವರಾಗಿದ್ದಾರೆ. ಇವತ್ತು ನಮಗೆ ಕಷ್ಟ ಸಂಕಟಗಳು ತಪ್ಪಿದ್ದಲ್ಲ. ಕಷ್ಟ ಸಂಕಟಗಳ ಮೂಲಕ ನಾವು ದೇವರ ರಾಜ್ಯವನ್ನ ಪ್ರವೇಶಿಸಬೇಕಾಗಿದೆ. ಆದರೆ ಈ ಕಷ್ಟದ ವೇಳೆಯಲ್ಲಿ ಪ್ರಭು ನಮ್ಮ ಸನಿಹದಲ್ಲಿರುತ್ತಾರೆ. ಭಗ್ನ ಹೃದಯಗಳು, ಮುರಿದ ಮನಸ್ಸುಳ್ಳವರಿಗೆ ಪ್ರಭು ಹತ್ತಿರದಲ್ಲಿಯೇ ಇಹನು. ಅವರ ಕಷ್ಟ ಸಂಕಟಗಳನ್ನ ಪಾರು ಮಾಡು, ಅವರನ್ನ ಕಾಯ್ದು ಕಾಪಾಡುವನು. ಹೆತ್ತ ತಾಯಿಗಿಂತಲೂ ಮಿಗಿಲಾಗಿ ನಾನೇ ನಿಮ್ಮನ್ನು ಸಂತೈಸುತ್ತೇನೆ, ಸಂತೈಸುತ್ತೇನೆ. ನೋಡಿ, ಕಷ್ಟ ಸಂಕಟ ಶೋಧನೆಗೆ ಒಳಗಾದ ವ್ಯಕ್ತಿಗೆ ತಕ್ಕ ಸಮಯದಲ್ಲಿ ಸಾಂತ್ವನ ದೊರೆಯದಿದ್ದರೆ ಅವರು ತಮ್ಮ ಜೀವನದಲ್ಲಿ ಕೆಟ್ಟ ತೀರ್ಮಾನಗಳನ್ನ ಮಾಡಿಕೊಳ್ಳುತ್ತಾರೆ. ಯೂದ ಇಸ್ಕರಿಯೋತ ಯೇಸುವನ್ನ ಮೂವತ್ತು ಬೆಳ್ಳಿ ನಾಣ್ಯಗಳಿಗೆ ಹಿಡಿದುಕೊಟ್ಟಾಗಲೂ ಸಹ ಅವನ ಮನಸ್ಸಾಕ್ಷಿ ಅವನಿಗೆ ಚುಚ್ಚುವಾಗ ಅವನಿಗೆ ಸಾಂತ್ವನ ಎಲ್ಲೂ ದೊರಕಲಿಲ್ಲ, ಆದರಣೆಯ ಮಾತುಗಳು ದೊರಕಲಿಲ್ಲ. ಅವನು ಯೇಸುವಿನ ಬಳಿ ಬಂದಿದ್ದೆ ಆದರೆ ಖಂಡಿತ ಅವನು ಆ ಸಾಂತ್ವನ ಸಂತೈಸುವಿಕೆಯನ್ನ ಪಡೆದುಕೊಂಡು ಆ ಕೆಟ್ಟ ಮನಸ್ಸಾಕ್ಷಿ ಬಿಡುಗಡೆಯನ್ನ ಹೊಂದಿಕೊಳ್ಳುತ್ತಿದ್ದ. ಸರಿಯಾದ ಸಮಯದಲ್ಲಿ ಸಾಂತ್ವನ ದೊರಕದೇ ಇದ್ದ ಕಾರಣ ಅವನ ಜೀವನ ಕೆಟ್ಟದಾದ ರೀತಿಯಲ್ಲಿ ಮುಗಿಯಿತು. ಆದರೆ ಪೇತ್ರ ಯೇಸುವನ್ನು ಮೂರು ಬಾರಿ ನಿರಾಕರಿಸಿದರೂ ಸಹ ಅವನು ಯೇಸುವನ್ನೇ ಹಿಂಬಾಲಿಸಿಕೊಂಡು ಬಂದ ಕಾರಣ ಯೇಸು ತನ್ನ ಕಣ್ಣುಗಳಿಂದಲೇ ಆತನನ್ನ ಸಂತೈಸಿದರು. ಲೂಕ ಇಪ್ಪತ್ತ ಎರಡು ವಚನ ಅರವತ್ತ ಎರಡರಲ್ಲಿ ನಾವು ನೋಡ್ತೇವೆ, ಯೇಸುವಿನ ಕಣ್ಣುಗಳು ಪೇತ್ರನನ್ನ ನೋಡಿದವು, ಪೇತ್ರನ ಕಣ್ಣುಗಳು ಯೇಸುವನ್ನ ನೋಡಿದವು. ಆ ಯೇಸುವಿನ ಕಣ್ಣುಗಳಿಂದ ಹರಿದು ಬಂದ ಕರುಣೆ, ಯೇಸುವಿನ ಕಣ್ಣುಗಳಿಂದ ಹರಿದು ಬಂದ ಕ್ಷಮೆ, ಯೇಸುವಿನ ಕಣ್ಣುಗಳಿಂದ ಹರಿದು ಬಂದ ಸಾಂತ್ವನ ಪೇತ್ರನ ಹೃದಯವನ್ನ ಮಾರ್ಪಡಿಸುತ್ತೆ. ಜೋರಾಗಿ ಗೋಳಾಡುತ್ತಾ ಪ್ರಲಾಪಿಸುತ್ತಾನೆ, ಕಣ್ಣುಗಳಿಂದ ಧಾರಾಕಾರ ನೀರು. ಅವನು ಸರಿಯಾದ ತೀರ್ಮಾನವನ್ನು ತೆಗೆದುಕೊಂಡು ದೇವರ ಸೇವೆಯಲ್ಲಿ ಸ್ಥಿರವಾಗಿ ನಿಲ್ಲುತ್ತಾನೆ. ಸಂತ ಪೌಲರು ಸಹ ದೇವರ ರಾಜ್ಯಕ್ಕಾಗಿ ದುಡಿದಂತ ವ್ಯಕ್ತಿ. ಅವರ ಶರೀರದಲ್ಲಿ ಸೈತಾನನ ಪೀಡೆ ಮುಳ್ಳು ಚುಚ್ಚುವಂತೆ ಶರೀರದಲ್ಲಿ ಯಾತನೆಯನ್ನ ಅನುಭವಿಸುವ ಸಮಯದಲ್ಲಿ ಮೂರು ಬಾರಿ ದೇವರಲ್ಲಿ ಪ್ರಾರ್ಥಿಸುತ್ತಾರೆ. ಈ ಪೀಡೆ ನನ್ನ ಶರೀರವನ್ನ ಸೈತಾನನ ದೂತ ಎಂಬಂತೆ ಚುಚ್ಚುತ್ತಿರುವ ಈ ಮುಳ್ಳು, ಈ ಪೀಡೆ, ಯಾತನೆ ನನ್ನನ್ನು ಬಿಟ್ಟು ತೊಲಗಲಿ ಎಂದು ಮೂರು ಬಾರಿ ಪ್ರಾರ್ಥಿಸಿದರು. ಆಗ ಪ್ರಭು ಯೇಸು, ನನ್ನ ಕೃಪೆ ನಿನಗೆ ಸಾಕು ಎಂದು ಅವರ ಬಲಹೀನತೆಯಲ್ಲಿ ದೇವರ ಬಲ, ಅವರ ನಿಶಕ್ತಿಯಲ್ಲಿ ದೇವರ ಶಕ್ತಿ, ಆ ಒಂದು ಯಾತನೆಯ ಸಮಯದಲ್ಲಿ ದೇವರಿಂದ ಸಂತೈಸುವಿಕೆಯನ್ನ ಪಡೆದುಕೊಂಡ ಸಂತ ಪೌಲರು ದೃಢವಾಗಿ ಮುನ್ನಡೆಯಲು ಶಕ್ತರಾಗುತ್ತಾರೆ. ಅದೇ ಯೇಸು ನಮ್ಮನ್ನು ಸಹ ಸಂತೈಸುವವರಾಗಿದ್ದಾರೆ. ಇವತ್ತು ನಿಮ್ಮ ಕಷ್ಟ ಸಂಕಟಗಳನ್ನ, ಕಣ್ಣೀರನ್ನ ದೇವರ ಸನ್ನಿಧಾನದಲ್ಲಿ ಚೆಲ್ಲಿರಿ. ದೇವರು ತಕ್ಕ ಸಮಯದಲ್ಲಿ ಅದಕ್ಕೆ ನಮಗೆ ಸದುತ್ತರವನ್ನ ನೀಡುವವರಾಗಿದ್ದಾರೆ. ದಾನಿಯೇಲನನ್ನ ಸಿಂಹದ ಗುಹೆಯಲ್ಲಿ ಹಾಕಿದರೂ ಸಹ ದೇವರು ಅವನನ್ನ ಸಂರಕ್ಷಿಸಿದರು. ಆ ವ್ಯಭಿಚಾರಿಣಿ ಸ್ತ್ರೀ ಪಾಪದ ಜೀವನದಿಂದ ಸೋತು ಹೋಗಿ ಯೇಸುವಿನ ಪಾದಕ್ಕೆ ಬಂದು ಕಣ್ಣೀರಾಕಿ ಗೋಳಾಡಿದಾಗ ಆಕೆಯನ್ನ ಯೇಸು ಸಂತೈಸಿದರು. ಮಗಳೇ, ನಿನ್ನ ಪಾಪಗಳು ಅಪಾರವಾಗಿದ್ದರು, ಅವೆಲ್ಲವೂ ಕ್ಷಮಿಸಲಾಗಿದೆ, ಸಮಾಧಾನದಿಂದ ಹೋಗು. ಆ ಸಂತೈಸುವಿಕೆ, ಆ ಆದರಣೆ, ಆ ಸಂತೈಸುವಿಕೆಯ ವಚನಗಳು ನಮ್ಮ ಜೀವನವನ್ನ ಮತ್ತೆ ಕಟ್ಟಿ ಎಬ್ಬಿಸುವಂತದ್ದಾಗಿದೆ. ಭಯಪಡಬೇಡಿ, ಧೈರ್ಯದಿಂದಿರೋಣ. ಇಂದು ನಾವು ಸೇರಿ ಬಂದಿರುವುದು ಸೀನಾಯಿ ಬೆಟ್ಟದ ಬಳಿ ಅಲ್ಲ. ಸೀನಾಯಿ ಬೆಟ್ಟದ ಬಳಿ ಧಗಧಗಿಸುವ ಅಗ್ನಿ, ಪರಿಶುದ್ಧನಾದ ದೇವರ ಪ್ರಸನ್ನತೆ, ಗರ್ಜಿಸುವಂತ ಮಿಂಚು ಗುಡುಗಿನ ಶಬ್ದ, ಸ್ವರ. ಆ ಸ್ವರವನ್ನ ಕೇಳಿದವರು ಪ್ರಾಣ ಭಯದಿಂದ ನಡುಗಿ ಹೋಗುತ್ತಿದ್ದರು. ಮೋಶೆ ಕೂಡ ಆ ಸ್ವರದಿಂದ ನಾನು ನಡುಗುತ್ತಿದ್ದೇನೆ ಎಂದು ಹೇಳಿದ. ಆದರೆ ನಾವು ಈಗ ಕೂಡಿ ಬಂದಿರುವುದು ಸೀನಾಯಿ ಬೆಟ್ಟವಲ್ಲ, ಸಿಯೋನ್ ಪರ್ವತಕ್ಕೆ, ಚಿಯೋನ್ ಪರ್ವತಕ್ಕೆ, ಯೇಸುವಿನ ಕೃಪೆಯ ಆಸನದ ಬಳಿ ಸೇರಿ ಬಂದಿದ್ದೇವೆ. ಯೇಸುವಿನ ಕೃಪೆ, ಕರುಣೆ ಹರಿದು ಬರುವ ಈ ಸಿಂಹಾಸನದ ಬಳಿ, ಯೇಸುವಿನ ಜೀವ ಸ್ವರದ ಬಳಿಗೆ ಬಂದಿದ್ದೇವೆ. ಅದು ನಮ್ಮಲ್ಲಿ ಜೀವವನ್ನ ತುಂಬುವಂತದ್ದಾಗಿದೆ. ಕರ್ತರಾದ ಯೇಸುವೆ, ಮುಂಜಾನೆ ವೇಳೆ ನಾನಾ ವಿಧವಾದ ಕಷ್ಟ ಸಂಕಟಗಳಿಂದ ತತ್ತರಿಸಿ ಹೋಗಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಅಂದು ಹಾಗರಳು ಯಜಮಾನನಿಂದ ತಿರಸ್ಕರಿಸಲ್ಪಟ್ಟು, ಯಜಮಾನಿಯಿಂದ ದೂಷಣೆಗೆ ಒಳಗಾಗಿ ಮರುಭೂಮಿಯಲ್ಲಿ ಸಾಯುವ ಅವಸ್ಥೆಯಲ್ಲಿ ನನಗೆ ಸಂತೈಸುವವರು ಯಾರೂ ಇಲ್ಲವಲ್ಲ ಎಂದು ಕಣ್ಣೀರಿನಿಂದ ಗೋಳಾಡಿದಾಗ ಆಕೆಗೆ ತತ್ಕ್ಷಣವೇ ದೇವದೂತನು ಕಾಣಿಸಿಕೊಂಡು, ಹಾಗರಳೆ ಧೈರ್ಯದಿಂದಿರು ಎಂದು ಆಕೆಯನ್ನು ಸಂತೈಸಿ ಬಲಪಡಿಸಿ ದೊಡ್ಡ ಜನಾಂಗವನ್ನಾಗಿ ಮಾರ್ಪಡಿಸಿದ ಯೆಹೋವ ಲೆಹರೋಯಿ, ನಿನ್ನನ್ನು ಕಾಣುವ ದೇವರು ನಿನ್ನ ಸಮೀಪದಲ್ಲಿದ್ದಾರೆ. ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನಿನ್ನ ಪ್ರಾರ್ಥನೆಯನ್ನು ಆಲಿಸಿದ್ದೇನೆ ಎಂದು ಹಿಜ್ಕೀಯನ ರೋಗವನ್ನ ಗುಣಪಡಿಸಿ ಆಯುಷ್ಯವನ್ನ ನೀಡಿದ ಪ್ರಭು ಯೇಸು ಈಗೋ ನಿನ್ನ ಸಮೀಪದಲ್ಲಿದ್ದಾರೆ. ಅಳಬೇಡ, ಸುಮ್ಮನಿರು ಎಂದು ಗದರಿಸಿ ಆ ವಿಧವೆಯ ಮಗನನ್ನು ಜೀವಕ್ಕೆಬ್ಬಿಸಿ ಆಕೆಯ ದುಃಖವನ್ನು ಸಂತೋಷವನ್ನಾಗಿ ಮಾರ್ಪಡಿಸಿದ ಪ್ರಭು ಯೇಸು ನಿನ್ನ ಸನಿಹದಲ್ಲಿದ್ದಾರೆ. ಭಯಪಡಬೇಡ. ನಿನ್ನ ಕಷ್ಟಗಳು ಸಂಕಟಗಳು ಮೋಡದಂತೆ ಚದುರಿ ಮಳೆ ಸುರಿಯುವಂತೆ ಆಶೀರ್ವಾದವನ್ನು ಅನುಭವಿಸುವ ಕೃಪೆ ನಿಮ್ಮದಾಗಿ ಮಾರ್ಪಾಡಾಗುತ್ತದೆ. ಯೇಸುವೆ, ನಿಮ್ಮ ಸಂತೈಸುವಿಕೆ, ನಿಮ್ಮ ಪ್ರೀತಿ ಪ್ರತಿಯೊಬ್ಬರ ಋಣ್ಮನಗಳಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡಲಿ. ಅವರ ಕಣ್ಣೀರು ಆನಂದವಾಗಿ ಮಾರ್ಪಡಲಿ, ಅವರ ದುಃಖ ಸಂತೋಷವಾಗಿ ಮಾರ್ಪಡಲಿ, ಅವರ ಕಷ್ಟಗಳು ಬಿಡುಗಡೆಯಾಗಿ ನಿಮ್ಮ ಮಹಿಮೆಗೆ ಸಾಕ್ಷಿಯಾಗಿ ನಿಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.